ಹರಶಂಭೋ ಮಹಾದೇವೋ ವಿರೂಪಾಕ್ಷ ತ್ರಿಲೋಚನ ದಯಾ ಸಿಂಧೋ ದೀನಬಂಧೋ ರಕ್ಷ ರಕ್ಷಾ ಮಹೇಶ್ವರಃ ಮಾಯಾ ಸಮುದ್ರಪತೀತಮನಂತ ಕಲುಷಾಯನಂ ಮಾಮುದ್ಧರ ಮಹೇಶಾನಂ ಭಕ್ತವತ್ಸಲ ಶಂಕರಃ ಶಿವ ಸಾಂಬ ಜೈ ನಮಃ ಪಾರ್ವತಿ ಪರೇಶ್ವರ ಮಹಾದೇವ.
ಶ್ರೀ ಗುರುಭ್ಯೋ ನಮಃ. ತ್ರೈಲೋಕ್ಯ ಸಂಪದಾಲೈಕ್ಯ ಸಮುಲ್ಲೇಖನ ಬಿತ್ತಯೇ ಸಚ್ಚಿದಾನಂದ ರೂಪಾಯ ಶಿವಾಯ ಬ್ರಹ್ಮಣೇ ನಮಃ. ನನ್ನ ಪೂಜ್ಯ ಗುರುಗಳಾದಂಥ ಶ್ರೀ ಗುರು ಕರಿಬಸವೇಶ್ವರ ಮಹಾಸ್ವಾಮಿಗಳ ಪಾದಕ್ಕೆ ಹಣೆಮಣೆದು ಇವತ್ತಿನ ದಿವಸ ಒಂದು ಶ್ರೀ ಗುರು ಕರಿಬಸವೇಶ್ವರ ಮಹಾಸ್ವಾಮಿಯ ದೇವಸ್ಥಾನದಲ್ಲಿ ಒಂದು ವಿಶೇಷ ಪೂಜೆಗಳು ಮತ್ತು ಕಾರ್ಯಕ್ರಮ ನಡೆಯುತ್ತವೆ. ಪ್ರತಿ ಅಮಾವಾಸ್ಯದಂದು ಸ್ವಾಮಿಗೆ ವಿಶೇಷ ರುದ್ರಾಭಿಷೇಕ ಮತ್ತು ಪಂಚಾಮೃತ ಅಭಿಷೇಕ, ಕ್ಷೀರಾಭಿಷೇಕವನ್ನು ನೆರವೇರುತ್ತೆ. ಆದ ಕಾರಣ ಸರ್ವ ಭಕ್ತಾದಿಗಳು ಬಂದು ಸ್ವಾಮಿಯ ಪೂಜೆಯಲ್ಲಿ ಪಾಲ್ಗೊಂಡು ಸ್ವಾಮಿಯ ಕೃಪಾ ಆಶೀರ್ವಾದವನ್ನು ಪಡೆದುಕೊಳ್ಳಬೇಕಾಗಿ ವಿನಂತಿ. ಅದೇ ರೀತಿ ಶ್ರೀ ಗುರು ಕರಿಬಸವೇಶ್ವರ ಮಹಾಸ್ವಾಮಿಯ ಪವಾಡಗಳು ಮತ್ತು ಅವನ ಒಂದು ದಿವ್ಯ ಆಶೀರ್ವಾದದಿಂದ ಬಂದಿರತಕ್ಕಂಥ ಭಕ್ತರಿಗೆ ಎಲ್ಲದನ್ನೇ ಒಳಿತನ್ನೇ ಮಾಡ್ತಾನೆ. ಯಾವುದೇ ಮಾಟ ಮಂತ್ರ ಆಗಲಿ, ಪೀಡೆ ಪಿಶಾಚಗಳಾಗಲಿ ಮತ್ತು ಗಾಳಿ ಸೋಕಿದ ನಾನಾ ರೀತಿಯ ತೊಂದರೆಗಳನ್ನು ಅನುಭವಿಸಿರ್ತಕ್ಕಂಥ ಎಲ್ಲ ಸಮಸ್ತ ನಾಗರಿಕರು, ಸಮಸ್ತ ಭಕ್ತಾದಿಗಳು ಬಂದು ಗುರುವಿನ ಆಶೀರ್ವಾದವನ್ನು ಪಡೆದು ಗುರುವಿನ ಆಶೀರ್ವಾದ ಮುಖಾಂತರ ಪೂಜೆಯಲ್ಲಿ ಪಾಲ್ಗೊಂಡು ಬಂದಿರತಕ್ಕಂಥ ಕಷ್ಟಗಳಾಗಲಿ, ದುಃಖ ರೋಗಗಳಾಗಲಿ, ರುಜಿನಗಳಾಗಲಿ, ಮಾಟ ಮಂತ್ರಾದಿ ಸಕಲ ದುಷ್ಟಶಕ್ತಿಗಳಿಂದ ಪೀಡಿತ ಬಾಧಿತೆಯಿಂದ ತೊಂದರೆಗಳು ಆಗ್ತಕ್ಕಂಥ ಎಲ್ಲ ಭಕ್ತಾದಿಗಳು ಗುರುವಿನ ಆಶೀರ್ವಾದವನ್ನು ಪಡೆದು ಸರ್ವ ರೋಗಕ್ಕೂ ಮದ್ದು ಅಂತ ಗುರುವಿನ ಆಶೀರ್ವಾದವನ್ನು ಪಡೆದು ಸರ್ವ ರೋಗವನ್ನು ನಿವಾರಣೆ ಮಾಡಿಕೊಂಡು ಹೋಗ್ತಾರೆ. ಅದೇ ರೀತಿ ಪ್ರತಿ ಸೋಮವಾರ ಅಜ್ಜನಿಗೆ ವಿಶೇಷ ಅಭಿಷೇಕ ಪೂಜೆಗಳು ಇರ್ತವೆ. ಪ್ರತಿ ಹುಣ್ಣಿಮೆಗೂ ಕೂಡ ವಿಶೇಷ ಪೂಜೆಗಳು ಇರ್ತವೆ. ಅದೇ ರೀತಿ ಪ್ರತಿ ಅಮಾವಾಸ್ಯೆಯಂದು ಸ್ವಾಮಿಗೆ ಬೆಳಗ್ಗೆ ಪೂಜೆ ಇರುತ್ತೆ, ಮಧ್ಯಾಹ್ನ ಪಲ್ಲಕ್ಕಿ ಉತ್ಸವ, ಮಹಾಮಂಗಳಾರತಿ. ಪ್ರತಿ ಅಮಾವಾಸ್ಯೆ ದಿನದಂದು ಸ್ವಾಮಿಯ ಪ್ರಸಾದ ಸೇವೆ ಇರುತ್ತೆ. ಅಮಾವಾಸ್ಯೆ ದಿನದಂದು ಸ್ವಾಮಿಗೆ ಸಾವಿರಾರು ಭಕ್ತಾದಿಗಳು, ಒಂದು 2000ರಿಂದ 3000 ಭಕ್ತಾದಿಗಳು ಸ್ವಾಮಿಯ ದರ್ಶನಕ್ಕೆ ಬಂದು ಸ್ವಾಮಿಯ ಕೃಪಾ ಆಶೀರ್ವಾದವನ್ನು ಪಡೆದುಕೊಂಡು ಅವರ ಕಷ್ಟಗಳಾಗಲಿ, ದುಃಖಗಳಾಗಲಿ, ಏನಾದರೂ ಮಾಟ ಮಂತ್ರಗಳಾಗಲಿ, ಪೀಡೆ ಪಿಶಾಚಿಗಳಾಗಲಿ ಮತ್ತು ರೋಗಗಳಿದ್ದರೂ ಕೂಡ ನಿವಾರಣೆ ಮಾಡಿಕೊಂಡು ಗುರುವಿನ ಆಶೀರ್ವಾದ ಪಡೆದುಕೊಂಡು ದರ್ಶನ ಪಡೆದುಕೊಂಡು ಪ್ರಸಾದವನ್ನು ಸ್ವೀಕರಿಸಿಕೊಂಡು ಹೋಗ್ತಾರೆ. ಅದೇ ರೀತಿ ಈ ಕರ್ನಾಟಕ ನಾಡಿನಾದ್ಯಂತ ಜಗತ್ತಿನ ನಾಡಿದಂಥ ಭಕ್ತಾದಿಗಳು ಬಂದು ಗುರುವಿನ ಆಶೀರ್ವಾದ ಪಡೆದುಕೊಂಡು ತಮ್ಮ ಸರ್ವ ದುಃಖಗಳಾಗಲಿ, ರೋಗ ರುಜಿನಗಳಾಗಲಿ ಮತ್ತು ಅವರಿಗೆ ಬಂದಿರತಕ್ಕಂಥ ದುಷ್ಟಶಕ್ತಿಗಳು, ಬಾಧ್ಯತೆಗಳು ಎಲ್ಲ ನಿವಾರಣೆ ಮಾಡಿಕೊಂಡು ಹೋಗುವ ಒಂದು ಸುವರ್ಣ ಅವಕಾಶ ಮತ್ತು ಒಂದು ಗುರುವಿನ ಆಶೀರ್ವಾದ ಪಡೆದುಕೊಳ್ಳುವುದರ ಮುಖಾಂತರ ಎಲ್ಲ ರೋಗಕ್ಕೂ, ಎಲ್ಲ ಮಾಟ ಮಂತ್ರ ಮದ್ದುಗಳಿಗೂ ಒಂದು ಗುರುವಿನ ಅನುಗ್ರಹದಿಂದ ಎಲ್ಲವೂ ನಿವಾರಣೆ ಆಗ್ತದೆ. ಆದ ಕಾರಣ ಎಲ್ಲ ಭಕ್ತಾದಿಗಳು ಬಂದು ಗುರುವಿನ ಆಶೀರ್ವಾದ ಪಡೆದುಕೊಂಡು ಬಂದಿರತಕ್ಕಂಥ ಕಷ್ಟಗಳನ್ನು ನಿವಾರಣೆ ಮಾಡಿಕೊಂಡು ಹೋಗಬೇಕಾಗಿ ಕೇಳಿಕೊಳ್ತೇವೆ. ಅದೇ ರೀತಿ ಈ ನಾಡಿನ ಜನತೆಗೆ ವರುಣನ ಕೃಪೆಯಿಂದ ಪ್ರತಿ ವರ್ಷ ಕೂಡ ಉತ್ತಮ ಉತ್ತಮವಾಗಿ ಮಳೆ ಬರಲಿ ಮತ್ತು ರೈತರ ಬೆಳೆಗಳು ಉತ್ತಮ ಉತ್ತಮವಾಗಿ ಬರಲಿ ಅಂತಂದು ಆ ಗುರುವಿನ ಮುಖಾಂತರ ಕೇಳಿಕೊಳ್ಳುತ್ತೇವೆ. ಅದೇ ರೀತಿ ಈ ಕರಿಬಸವೇಶ್ವರ ಮಹಾಸ್ವಾಮಿಯ ಶಿವಮೊಗ್ಗ ನಗರದಲ್ಲಿ ಕಳೆದ ಒಂದು 30ರಿಂದ 35 ವರ್ಷಗಳು ನೆಲೆಸಿದ್ದಾರೆ. 30ರಿಂದ 35 ವರ್ಷಗಳು ನೆಲೆಸಿರತಕ್ಕಂಥ ಶ್ರೀ ಗುರು ಕರಿಬಸವೇಶ್ವರರು ಅನೇಕ ರೀತಿಯ ಪವಾಡಗಳನ್ನು ಮಾಡಿದ್ದಾರೆ. ಯಾರೇ ಪೀಡೆ ಪಿಶಾಚಿಗಳಾಗಲಿ ಮತ್ತು ದೇವ ಹಿಡಿದವರು ಬಂದು ಕೂಡ ಅವರ ಒಂದು ಕಾಯಿಲೆಗೆ ಒಂದು ನಿವಾರಣೆ ಮಾಡಿಕೊಂಡು ಹೋಗುವ ಒಂದು ಇತಿಹಾಸ ಇದೆ. ಅದೇ ರೀತಿ ಗುರುವಿನ ಆಶೀರ್ವಾದ ಪಡೆದುಕೊಂಡು ಅವರ ಸರ್ವ ರೋಗ ಆಗಲಿ, ಮಾಟ ಮಂತ್ರ ಮತ್ತು ಪೀಡೆ ಪಿಶಾಚಿಗಳು ದೇವಗಳನ್ನು ಮುಂತಾದಗಳ ಪೀಡಿತೆಯಿಂದ ಬಾಧಿತರಾಗಿ ಅವರ ಒಂದು ದುಃಖಗಳನ್ನು ನಿವಾರಣೆ ಮಾಡಿಕೊಂಡು ಹೋಗಿರ್ತಾರೆ. ಅದೇ ರೀತಿ ಸರ್ವ ಭಕ್ತಾದಿಗಳು, ನಾಡಿನ ಭಕ್ತಾದಿಗಳು ಈ ಗುರುವಿನ ದರ್ಶನವನ್ನು ಪಡೆದುಕೊಳ್ಳಿ. ಶಿವಮೊಗ್ಗ ನಗರದಲ್ಲಿ ಕೋಟೆ ರಸ್ತೆ ತುಂಗಾ ಕ್ಷೇತ್ರದ ದಡದಲ್ಲಿ ಇರತಕ್ಕಂಥ ಶ್ರೀ ಗುರು ಕರಿಬಸವೇಶ್ವರ ಮಹಾಸ್ವಾಮಿ ಕೃಪಾ ಆಶೀರ್ವಾದದಿಂದ ಬಂದ ಭಕ್ತಾದಿಗಳ ಒಂದು ಕಷ್ಟಗಳನ್ನು ನಿವಾರಣೆ ಮಾಡಿ ಅವರಿಗೆ ಸುಖ, ಶಾಂತಿ, ನೆಮ್ಮದಿ ಕೂಡ ಮತ್ತು ಹರ ಮುನಿದರು ಗುರು ಕಾಯು ನಂಬಂತೆ ಏನೇ ಒಂದು ಕಷ್ಟಗಳಾಗಲಿ ದುಃಖಗಳಲ್ಲಿ ಬಂದು ಗುರುವಿನ ಮುಂದೆ ಪ್ರಾರ್ಥನೆ ಮಾಡಿಕೊಂಡರೆ ಅವರ ಕಷ್ಟಗಳು, ದುಃಖಗಳು, ರೋಗ ರುಜಿನಗಳು ನಿವಾರಣೆ ಮಾಡ್ತಾನೆ. ಅದೇ ರೀತಿ ಯಾರಿಗೆ ಸಂತಾನ ಇರುವುದಿಲ್ಲ ಅವರಿಗೂ ಕೂಡ ಸಂತಾನ ಭಾಗ್ಯವನ್ನು ಕರುಣಿಸುತ್ತಾನೆ. ಅದೇ ರೀತಿ ಯಾರಿಗೆ ವಿವಾಹ ಇರೋದಿಲ್ಲ, ಮದುವೆ ಕಾರ್ಯಗಳು ಮತ್ತು ಶುಭ ಕಾರ್ಯಗಳು ಆಗ್ತಾ ಇರಲ್ಲ, ಅದು ಕೂಡ ಒಂದು ಗುರುವಿನ ಆಶೀರ್ವಾದ, ಒಂದು ಗುರುವಿನ ಪೂಜೆಯ ಮುಖಾಂತರ ಒಂದು ಅವರಿಗೆ ಕಲ್ಯಾಣ ಬಲ ಬರೋದಾಗಲಿ ವಿವಾಹ ಕಾರ್ಯಗಳನ್ನು ಕೂಡ ನೆರವೇರಿಸಿಕೊಟ್ಟಾನೆ. ಅದೇ ರೀತಿ ಏನೇ ಕಷ್ಟ ಅಂತ ಬಂದರೂ ಕೂಡ ನಾನಿದ್ದೀನಿ ಎಂಬ ಒಂದು ವಾಕ್ಯವನ್ನು ಕೊಟ್ಟು ಅವರಿಗೆ ಒಂದು ಧೈರ್ಯ ತುಂಬಿ ಅವರಿಗೆ ಸ್ವಲ್ಪ ದಿನದಲ್ಲೇ ಅವರಿಗೆ ಒಂದು ಆಶೀರ್ವಾದ ಮುಖಾಂತರ ಅವರಿಗೆ ಬಂದಿರತಕ್ಕಂಥ ಕಷ್ಟಗಳಾಗಲಿ ಏನೇ ಸಮಸ್ಯೆಗಳಿದ್ರೂ ನಿವಾರಣೆ ಮಾಡ್ತಕ್ಕಂಥ ನಮ್ಮ ಗುರು ಕರಿಬಸವೇಶ್ವರ ಸ್ವಾಮಿಗಳು ಅವರಿಗೆ ಆಶೀರ್ವಾದ ಮಾಡಿ ಸರ್ವ ರೋಗ ಕೂಡ ಎಲ್ಲವನ್ನು ನಿವಾರಣೆ ಮಾಡ್ತಕ್ಕಂಥದ್ದು ಇಲ್ಲಿ ದೇವಸ್ಥಾನದಲ್ಲಿ ಇತಿಹಾಸ ಇರುತ್ತೆ. ಅದೇ ರೀತಿ ಬಂದಿರತಕ್ಕಂಥ ಭಕ್ತಾದಿಗಳು ಕೂಡ ಉಳ್ಕೊಳ್ಳೋದಕ್ಕೆ ವ್ಯವಸ್ಥೆನೂ ಕೂಡ ಮಾಡ್ತಾ ಇದ್ದೇವೆ. ಇನ್ನು ಅಭಿವೃದ್ಧಿ ಕಾರ್ಯ ಕೂಡ ನಡೀತಾ ಇದೆ. ಬಂದಿರತಕ್ಕಂಥ ಭಕ್ತಾದಿಗಳಿಗೆ ಏನೋ ಸಮಸ್ಯೆ ಆಗಲ್ದಂಗೆ ಏನಾದರೂ ಉಳಿದುಕೊಳ್ಳುವ ವ್ಯವಸ್ಥೆ ಇರುತ್ತೆ. ಅದೇ ರೀತಿ ಉಳಿದುಕೊಳ್ಳಲಿಕ್ಕೆ ಕೂಡ ಒಂದು ವ್ಯವಸ್ಥೆಯನ್ನು ಮಾಡ್ತಾ ಇದ್ದೇವೆ. ಇನ್ನು ಮುಂದೆ ಉತ್ತರೋತ್ತರ ಅಭಿವೃದ್ಧಿ ಆಗಲಿಕ್ಕೆ ಭಕ್ತಾದಿಗಳು ಸಹಕರಿಸಬೇಕಾಗಿ ಕೂಡ ಇದೇ ರೀತಿ ಕಳೆದುಕೊಳ್ಳುತ್ತೇವೆ. ಇಡೀ ನಾಡಿನ ಸಮಸ್ತ ರೈತ ಬಾಂಧವರಿಗೂ ಕೂಡ ಮತ್ತು ನಾಗರಿಕರಿಗೆ ಒಂದು ಆಯುರಾರೋಗ್ಯ, ಸುಖ, ಶಾಂತಿ, ನೆಮ್ಮದಿಯನ್ನು ಕೊಟ್ಟು ಉತ್ತಮ ಬೆಳೆ, ಧನ ಸಂಪಾದನೆಯನ್ನು ಕೊಡಲಿ ಅಂತಂದು ಆ ಭಗವಂತ ಗುರುವಿನಲ್ಲಿ ಪ್ರಾರ್ಥನೆ ಮಾಡ್ಕೊತ, ಅದೇ ರೀತಿ AI news channel ಕೂಡ ಒಂದು ವರ್ಷ ಪೂರ್ಣಗೊಂಡು ಎರಡನೇ ವರ್ಷ ಭರದಿಂದ ಸಾಗುತ್ತಿದೆ. ಎಲ್ಲ ನಾಗರಿಕರ ಒಂದು ಸಪೋರ್ಟು ಮತ್ತು ಒಂದು ಗುರುವಿನ ಆಶೀರ್ವಾದದಿಂದ ಇನ್ನೂ A1 ಒಳ್ಳೊಳ್ಳೆ ಸಂದೇಶಗಳು, ಒಳ್ಳೊಳ್ಳೆ ನ್ಯೂಸ್ಗಳನ್ನು, ಬಡವರ ಕಷ್ಟಗಳಾಗಲಿ, ಒಳ್ಳೆ ನ್ಯೂಸ್ ಚಾನಲ್ಗಳಾಗಲಿ ಒಳ್ಳೆಯ ಸುದ್ದಿಗಳನ್ನು ಕೊಡುತ್ತಾ ಮುನ್ನುಗ್ತದೆ. ಅದೇ ರೀತಿ ಇನ್ನೂ ಅನೇಕ ಅನೇಕ ಅಭಿವೃದ್ಧಿ ಹೊಂದಲಿ ಅಂತಂದು ಆ ಗುರುವಿನಲ್ಲಿ ಕೇಳಿಕೊಳ್ಳುತ್ತಾ ಅವರಿಗೂ ಕೂಡ AI ಸಂಸ್ಥೆಗೆ ಇನ್ನೂ ಉತ್ತರೋತ್ತರ ಅಭಿವೃದ್ಧಿ ಆಗಲಿ ಎಂದು ಶ್ರೀ ಗುರು ಕರಿಬಸವೇಶ್ವರಲ್ಲಿ ಅನಂತ ನಮಸ್ಕಾರಗಳೊಂದಿಗೆ ಕೇಳಿಕೊಳ್ಳುತ್ತದೆ.
यज्ञेन यज्ञमयजन्त देवाः तानि धर्माणि प्रथमान्यासन्नं तेहनासं नैवासं तत्र पूर्वे साध्यान्ति देवाः। वागर्ता इव सम्पृक्तौ वागर्था। ಶಾಂತವೀರೇಶ್ವರ ಮಹಾರಾಜ ಕಿ ಜೈ. ಶಿವ ಸಾಂಬ ಜೈ ನಮಃ. ಪಾರ್ವತಿ ಪತೇಶ್ವರ ಮಹಾದೇವ. ಓಂ ನಮಃ ಶಿವಾಯ ಶಾಂತಾಯ ನಮಃ ಸೋಮಾಯ ಶಂಭವೇ ನಮಃ ಶಿವಾಯ ಕಲ್ಯಾಣಿ ಪತಯತೆ ನಮೋ ನಮಃ. ಆತ್ಮಪೂರ್ವಕ ಭಕ್ತಿಪೂರ್ವಕ ಶಿರಸಾಂ ಪ್ರದಕ್ಷಿಣ ನಮಸ್ಕಾರಂ ಸಮರ್ಪಯಾಮಿ.
ನನ್ನ ಅಧ್ಯಕ್ಷ ಸುಜಾತ ಬಸವರಾಜರವರು. ನಾವು ಪ್ರತಿ ವರ್ಷದಲ್ಲೂ ಕಾರ್ಯಕ್ರಮಗಳನ್ನು ಆಯೋಜಿಸ್ತಾನೆ ಬರ್ತಾ ಇದ್ದೇವೆ. ವರ್ಷಕ್ಕೊಮ್ಮೆ ಅದು ಆಷಾಢ ಮಾಸ ಆಗಿರ್ಬೋದು ಅಥವಾ ಶ್ರಾವಣ ಮಾಸ ಆಗಿರ್ಬೋದು, ಒಂದೊಂದು ತಿಂಗಳಿಗೆ ಎರಡು ಕಾರ್ಯಕ್ರಮ ಅಂತ ಆಯೋಜಿಸ್ತಾ ಬರ್ತಾನೆ ಇದ್ದೇವೆ. ಈಗ ಆಷಾಢ ಕಾರ್ಯಕ್ರಮ ಬಂದಿರೋದ್ರಿಂದ ನಾವು ಒಂದು ಗುರು ಕಾರ್ಯಕ್ರಮವನ್ನು, ಗುರು ವಂದನ, ಗುರು ಸ್ಮರಣೆ ಕಾರ್ಯಕ್ರಮ ಅಂತ ಇದನ್ನು ಆಯೋಜಿಸಿದ್ವಿ. ಅದನ್ನ ಹಿರಿಯರು ಅಂತ ಹೇಳಿರ್ಬೋದು, ನಮ್ಮ ಸಂಸ್ಥಾಪಕ ಅಧ್ಯಕ್ಷರು ಆಗಿರ್ಬೋದು, ಅವರು ಕೂಡ ಬಂದಿದ್ದಾರೆ. ಹಿರಿಯ ನಿರ್ದೇಶಕರು ಆಗಿರ್ಬೋದು, ಅಧ್ಯಕ್ಷರುಗಳಾಗಿ ಶಾಂತಾ ಆನಂದ್ ಶ್ರೀಮತಿ ಅವರು ಬಂದಿದ್ದಾರೆ. ಆಮೇಲೆ ಕಸಟ್ಟಿ ಇವರು ಬಂದಿದ್ದಾರೆ, ಆ ಮಣಿಯನ್ ಶೆಟ್ಟಿ ಮೇಡಮ್ ಅವರು ಬಂದಿದ್ದಾರೆ, ಕಿರಣ್ ದೇಸಾಯಿ ಅವರು. ಎಲ್ಲರಿಗಿನ್ನ ತುಂಬ ನಮ್ಮ ಅನೇಕ ಅನೇಕ ವಿಷಯಗಳಿಗೆ ನಮ್ಮ ಎಲ್ಲ ಮುಂದುವರಿಸ್ಕೊಂಡು ಹೋಗೋದು, ನಮಗೆ ಪುಷ್ಟಿ ನೀಡೋದು ಒಂದು ಕಾರ್ಯಕ್ರಮಕ್ಕೆ ಏನಂದರೆ ಕಿರಣ್ ದೇಸಾಯಿ ಮೇಡಮ್ ಅವರು ಕೂಡ ಬಂದಿದ್ದಾರೆ. ಹಾಗೆ ಜಯಶ್ರೀ ಅವರು ಬಂದಿದ್ದಾರೆ. ತುಂಬ ನಮಗೇನ ಸೀನಿಯರ್ಸ್ ಅಂತಲೇ ಹೇಳ್ಬೋದು. ಎಲ್ಲರೂ ಆಗಮಿಸಿದ್ದೀರಾ, ಅವರೆಲ್ಲರಿಗೂ ನಾವು ಕಾರ್ಯಕ್ರಮಕ್ಕೆ ಸ್ವಾಗತವನ್ನು ಕೋರ್ತೇನೆ ಹಾಗೂ ನನ್ನ ಕೃತಜ್ಞತೆಗಳನ್ನು ನಾನು ಸಲ್ಲಿಸ್ತೇನೆ. ಇದರ ನಂತರದಲ್ಲಿ ಕಾರ್ಯಕ್ರಮ ಅಂತಂದರೆ ನಾವು ಇವತ್ತು ಆಯೋಜಿಸಿರೋದು ಮುಖ್ಯವಾದ ಘಟ್ಟ ಅಂತಂದರೆ ನಾವು ತುಂಗಾ ಆರತಿ. ಭಾಳ ದಿನದಿಂದ ನಮ್ಮ ಎಲ್ಲರ ಆಶಯ ಇತ್ತು. ಬಾಗ್ನವನ ನಮ್ಮ ಎಲ್ಲ ಸದಸ್ಯರು ಸೇರಿ ನದಿ ತೀರದಲ್ಲೆಲ್ಲ ನೋಡಿರ್ತೀವಿ. ನಾವು ನಮ್ಮ ಮಲೆನಾಡ ಇದರಲ್ಲಿ ವಲಯದಲ್ಲಿ ನಾವು ಒಂದು ಆರತಿ ಮಾಡಬೇಕು ಅನ್ನೋದು ಒಂದು ಮಹದಾಸೆ, ಒಂದು ನಿಮ್ಮೆಲ್ಲರ ಇಚ್ಛೆ ಅಂತಲೇ ನಾವು ಅನ್ಕೋಬೋದು. ಅದು ಕಾರ್ಯಕ್ರಮನೂ ಸಾಮಾನ್ಯವಾಗಿ ವೀರಶೈವ ಕಲ್ಯಾಣ ಮಂದಿರದಲ್ಲಿ ನಡೆಸ್ಕೊಳ್ತಾ ಬಂದಿದ್ವಿ. ಆದರೂ ಈ ದಿನ ನಮ್ಮ ಕಾರ್ಯಕ್ರಮಕ್ಕೆ ನಮಗೆ ತುಂಗಾ ತೀರದಲ್ಲಿ ಆರತಿ ಮಾಡಲಿಕ್ಕೆ ಅನುಕೂಲ ಆಗುತ್ತೆ ಅಂತ ಇಲ್ಲಿ ಬಂದು ನಾವು ಕಾರ್ಯಕಾರಿ ಸಮಿತಿಯವ್ರಿಗೆ ಕೇಳ್ಕೊಂಡಿದ್ದಕ್ಕೆ ಆಗ್ಬೋದು, ಮಾಡ್ಕೊಳ್ಳಿ ಅಂತ ನಮ್ಗೆ ಅವಕಾಶ ಕೊಟ್ಟಿದ್ದಾರೆ. ಅವ್ರಿಗೂ ನಾವು ಈ ಸಮಯದಲ್ಲಿ ಅವ್ರನ್ನ ನೆನೆಸ್ಕೊಳ್ತಾ ಅವ್ರಿಗೂ ಒಂದು ವಂದನೆಗಳನ್ನ ಸಲ್ಲಿಸ್ತಾ ಹೋಗ್ತೇವೆ. ನಮ್ಮ ಎಲ್ಲ ಸಮಿತಿಯವರು ಸಹ ನಮಗೆ ಇಲ್ಲಿ ಸಹಕಾರ ಕೊಡ್ತಾ ಇದ್ದಾರೆ. ನಮ್ಮ ಕಾರ್ಯಕಾರಿ ಸಮಿತಿಯವ್ರಿಗೂ ನಾನು ಇಲ್ಲಿ ಧನ್ಯವಾದಗಳನ್ನ ತಿಳಿಸ್ತಾ ಇದ್ದೀನಿ. ಹಾಗೂ ನಮ್ಮ ಮಾಧ್ಯಮದವರು ನಮಗೆ ಬಂದು ಇಲ್ಲಿ ಕಾರ್ಯಕ್ರಮ ನಡೆಸಿ ನಾವು ಇದನ್ನು ನ್ಯೂಸ್ A1 ಚಾನಲ್ಗೂ ಕೂಡ ನಾನು ಧನ್ಯವಾದಗಳನ್ನ ನಮ್ಮ ಕದಳಿ ವನಿತಾ ಸಮಾಜದ ಪರವಾಗಿ ಸಲ್ಲಿಸ್ತೇನೆ. ಧನ್ಯವಾದಗಳು.
ಸಮಗ್ರವೀರಮಿಂದ್ರಸ್ತಮೇನಂ ಪಂಚದಶೇನ ಮಧ್ಯಮಿದಂ ವಾತೇನ ಸಗರೇಣ ರಕ್ಷಾಃ ಇತಿ ಮಂತ್ರಣಂ ಕಂಕಣ ಬದ್ಧ್ವಾ ದೀರ್ಘಮಸ್ತು ಆಯುರಾರೋಗ್ಯಮಸ್ತು. ವಿಶ್ವದೇವದೇವಾಃ ಭದ್ರಂ ಪಶ್ಯಾಮಾಕ್ಷಮಿತ್ರಾತನೋಗೆ ಸುಷ್ಮಂ ಸಸ್ತನೋಭಿಃ ಕ್ಷೇಮದೇವೇ ದೀರ್ಘಮಸ್ತು ಆಯುರಾರೋಗ್ಯಮಸ್ತು ಸಂಪಾಸ. ಓಂ ನಾದಪ್ರಿಯಾಯ ನಮಃ. ಓಂ ವೇದಪ್ರಿಯಾಯ ನಮಃ. ಸಕಲಕಂಟಕದೋಷ ನಿವಾರಣಾರ್ಥಂ ಆಗಮಾರ್ಥಂ ತು ದೇವಾನಂ ಗಮನಾರ್ಥಂ ತು ರಕ್ಷಸಾಂ ಕುರ್ಯಾತ್ ಘಂಟಾರವಂ ಭಕ್ತಿರ್ದೇವತಾವಾರದಾಂಜಲಂ. ಶ್ರೀ ಗುರುದೇವಂ ಗುಣವಿಶೇಷಣ ವಿಶಿಷ್ಟಾಯಂ ಶ್ರೀ ಪಾರ್ವತಿ ಪರಮೇಶ್ವರ ಪ್ರೀತ್ಯರ್ಥಂ ಶ್ರೀ ಗುರು ಕರಿಬಸವೇಶ್ವರ ಮಹಾಸ್ವಾಮಿನ ಪ್ರೀತ್ಯರ್ಥಂ ಅಸ್ಮಾಕಂ ಯಜಮಾನಸ್ಯ ಶ್ರೀ ಕದಳಿ ವನಿತಾ ಸಮಾಜದ ಸಹ ಸಹ ಕುಟುಂಬ ವರ್ಗಸ್ಯ ಹಾಗೂ ಇವರೆಲ್ಲರ ಸಹ ಕುಟುಂಬ ವರ್ಗಸ್ಯ ಹೇಳ್ರಿ. ಮಮ ಕಾಯಕ ವಾಚಕ ಮಾನಸಿಕ ಜ್ಞಾತ ಅಜ್ಞಾತ ಸಕಲ ಕಂಟಕ ದೋಷ ನಿವಾರಣಾರ್ಥಂ ಕ್ಷೇಮ ಸ್ಥೈರ್ಯ ಧೈರ್ಯ ವೀರ್ಯ ಅಭಿವೃದ್ಧ್ಯರ್ಥಂ ಏಕವಾರ ಶ್ರೀ ಗುರು ಕರಿಬಸವೇಶ್ವರ ಮಹಾಸ್ವಾಮಿಯ ದಿವ್ಯ ಸಾನ್ನಿಧ್ಯದಲ್ಲಿ ತುಂಗಾ ನದಿಗೆ ಬಾಗಿನ ಪೂಜಾಂ ಕರ್ಮ ಕರಿಷ್ಯೆ. ಶ್ರೀ ಗುರು ಕರಿಬಸವೇಶ್ವರ ಮಹಾಸ್ವಾಮಿಯ ಕೃಪಾ ಆಶೀರ್ವಾದ ಸದಾವಕಾಲ ಸಹ ಕುಟುಂಬಾನಾಂ ಸಿದ್ಧರ್ಥಂಚ ಇತಿ ಗ್ರಹಣ ಪರಮೇಶ್ವರ ರೋಚನೋ ರೋಚಮಾನ ಶೋಭನ ರುದ್ರಾಸನಂ ಸಮರ್ಪಯಾಮಿ. ಕಾಮಂ ಕಾಮ ಕಾಮಾಯ ವಯಂ ಕಾಮೇಶ್ವರ ವೈಶ್ರವಣದಾತುಂ ಕುಬೇರಾಯ ವೈಶ್ರವಣಾಯ ಮಹಾರ್ವಣೀಯ ಮಹಾದೇವ. ಶ್ರೀ ಗುರು ಕರಿಬಸವೇಶ್ವರ ಮಹಾರಾಜ ಕೇ ತುಂಗಾ ಮಾತಾ ಕೇ ಜಯ. ಸಾಂಬ ಜಯ ನಮಃ ಪಾರ್ವತಿ ಪರಮೇಶ್ವರ ಮಹಾದೇವ.
ಅಣ್ಣ, ಒಂಚೂರು ಈ ಕಡೆ.
ಎಲ್ಲರಿಗೂ ನಮಸ್ಕಾರ. ನಮ್ಮ ಕದಳಿ ವನಿತಾ ಸಮಾಜ ವತಿಯಿಂದ ಈ ದಿನ ನಾವು ಬಾಗಿನ ಕಾರ್ಯಕ್ರಮವನ್ನು ಆಯೋಜನೆ ಮಾಡ್ಕೊಂಡಿದ್ದೀವಿ.
ತುಂಗಾ ನದಿ
ತುಂಗಾ ನದಿ ತೀರದಲ್ಲಿ ನಾವು ಬಾಗಿನ ಸಮರ್ಪಣೆ ಹಾಗೂ ಆರತಿ ಸಮರ್ಪಣೆಯನ್ನು ಆಚರಿಸಬೇಕು ಅಂತ ಆಯೋಜನೆ ಮಾಡಿಕೊಂಡು ನಾವೆಲ್ಲ ಸದಸ್ಯರು ಮೊಟ್ಟ ಮೊದಲ ಬಾರಿಗೆ ನಾವು ತುಂಗಾರತಿಯನ್ನು ಆಯೋಜನೆ ಮಾಡ್ಕೊಂಡಿದ್ದೀವಿ. ನಮ್ಮ ಎಲ್ಲ ಸದಸ್ಯನಿಯರು ಕೂಡ ಹಾಗೂ ಹಿರಿಯರು ಎಲ್ಲರೂ ಸೇರಿಕೊಂಡಿದ್ದಾರೆ. ನಮ್ಮ ಕಾರ್ಯಕಾರಿ ಸಮಿತಿಯವರು ಬಂದಿದ್ದಾರೆ ಹಾಗೂ ಅಜ್ಜಯ್ಯ ದೇವಸ್ಥಾನದ ಪೂಜಾ ಅರ್ಚಕರು ಸಹ ಇಲ್ಲಿ ಇಲ್ಲಿ ಬಂದಿದ್ದಾರೆ ಹಾಗೂ ಅವರು ಕೂಡ ನಮ್ಮ ಕಾರ್ಯಕ್ರಮಕ್ಕೆ ಭಾಗಿಯಾಗಿ ನಾವು ಈ ದಿನ ಆಚರಿಸ್ತಾ ಇರೋದು ನಮಗೆಲ್ಲ ಒಂದು ಸಂಭ್ರಮ ಆಚರಣೆಯನ್ನು ತಂದಿದೆ. ಹೀಗೆ ನಮ್ಮ ಮಲೆನಾಡಿನಲ್ಲಿ ಹೆಚ್ಚಿನಾಗಿ ನಮ್ಮ ಸಂಸ್ಕೃತಿನ ನಾವು ಇಲ್ಲಿ ಸಾರಬೇಕು ಅನ್ನೋದು ಒಂದು ಉದ್ದೇಶದಿಂದ ನಾವು ಈ ಕಾರ್ಯಕ್ರಮನ ಆಯೋಜಿಸ್ಕೊಂಡಿದ್ದೀವಿ. ಇದನ್ನು ಹಾಗೆ ಮುಂದುವರಿಸ್ಕೊಂಡು ಹೋಗಬೇಕು ಅನ್ನೋದೇ ನಮ್ಮ ಎಲ್ಲರದ್ದು ಅಭಿಲಾಷೆ ಆಗಿರುತ್ತದೆ. ಧನ್ಯವಾದಗಳು.
ಈ ದಿನ ಶುಭ ಸಂಜೆ ನಾವು ಕದಳಿ ವನಿತಾ ಸಮಾಜದಿಂದ ಎಂದೂ ಮಾಡದೇ ಇರ್ತಕ್ಕಂಥ ಪ್ರೋಗ್ರಾಮ್ನ ಮಾಡಿದ್ದೀವಿ. ಸಾಮಾನ್ಯವಾಗಿ ಎಲ್ಲರೂ ಹೊಳೆಗೆ ಬಾಗಣ ಬಿಟ್ಟೇ ಬಿಡ್ತಾರೆ, ಅದು ನಮ್ಮ ಹಿಂದೂ ಸಂಸ್ಕೃತಿಯ ಪ್ರಕಾರ. ಆದರೆ ಶಿವಮೊಗ್ಗದಲ್ಲಿ ಮೊಟ್ಟ ಮೊದಲನೇ ಬಾರಿಗೆ ಕದಳಿ ವನಿತಾ ಸಮಾಜದಲ್ಲಿ ದೀಪಾರತಿ ಮಾಡೋದ್ರ ಮೂಲಕ ನಾವು ಕದಳಿ ವನಿತಾ ಸಮಾಜಕ್ಕೆ ಹೆಮ್ಮೆ ಆಗಿದ್ದೀವಿ.
ಈ ದಿನ ಕದಳಿ ವನಿತಾ ಸಮಾಜದಿಂದ ದೀಪಾರ್ತಿ, ಎಲ್ಲರೂ ತುಪ್ಪದ ದೀಪನ ಪ್ರತಿಯೊಬ್ಬರು ಕದಳಿ ವನಿತಾ ಸಮಾಜದ 50-60 ಜನ ಸದಸ್ಯರು ಜೊತೆಗೆ ಕಮಿಟಿಯವರು 9 ಜನ ಸೇರಿಕೊಂಡು ಬಾಗಣ ಬಿಟ್ಟು ಅಷ್ಟೂ ಜನನೂ ದೀಪ ಹಚ್ಬಿಟ್ಟು ನಾಡಿನ ಸಮಸ್ತ ಜನತೆಗೂ ಒಳ್ಳೆಯದಾಗಲಿ ಅಂತ ಹೇಳಿ ದೀಪನ ಬೆಳಗಿ ಎಲ್ಲರಿಗೂ ಶುಭ ಕೋರಿ ಈ ದಿನ ಒಳ್ಳೆ ಪ್ರೋಗ್ರಾಮ್ನ ಮಾಡಿದ್ದೀವಿ. ಹೆಮ್ಮೆ ಆಗತ್ತೆ, ನಮ್ಮ ನಾಡಿನ ಸಂಸ್ಕೃತಿಯನ್ನು ನಾವು ಎತ್ತಿ ಹಿಡಿತಾ ಇದ್ದೀವಿ ಅಂತ ಹೇಳ್ಕೊಳ್ಳೋಕ್ಕೆ ತುಂಬ ಹೆಮ್ಮೆ ಆಗುತ್ತೆ. ಇದೇ ಥರ ನಮ್ಮ ನಾಡಿನ ಸಂಸ್ಕೃತಿಯನ್ನು ಕನ್ನಡ ಜನತೆಯರು ಕದಳಿ ವನಿತಾ ಸಮಾಜದವರು ಮುಂದುವರ್ಸ್ಕೊಂಡು ಹೋಗ್ತಾರೆ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಸುರೇಖಾ ಪಾಲಕ್ಷಪ್ಪ.
ತುಂಗಾಪಾನ ಗಂಗಾಪಾನ ಅಂತ ಹೇಳ್ತೀವಿ. ನಾನು ಕದಳಿ ವನಿತಾ ಸಮಾಜದಿಂದ ಅಧ್ಯಕ್ಷರಾಗಿ ಈ ದಿನ ನಾವು ತುಂಗಾ ತೀರದಲ್ಲಿ ಒಂದು ಬಾಗಿನ ನೀಡುವ ಕಾರ್ಯಕ್ರಮ ಹಾಗೂ ಬಾಗಿನವನ್ನು ಸಮರ್ಪಿಸುವ ಕಾರ್ಯಕ್ರಮ ಹಾಗೂ ತುಂಗಾರತಿಯನ್ನು ನೆರವೇರಿಸಿಕೊಂಡು ಇದೀಗ ತಾನೇ ನಾವೆಲ್ಲ ಸದಸ್ಯನಿಯರು ಹಾಗೂ ನಮ್ಮ ಪೂರ್ವ ಬಾರಿ ಅಧ್ಯಕ್ಷರುಗಳು, ನಮ್ಮ ಸಂಸ್ಥಾಪಕ ಅಧ್ಯಕ್ಷರುಗಳು ಎಲ್ಲರನ್ನೂ ಇಲ್ಲಿ ಬಂದು ಸೇರಿದ್ದೇವೆ. ಕಾರ್ಯಕ್ರಮ ತುಂಬ ಸಂತೋಷಯುಕ್ತವಾಗಿ ಆನಂದಯುಕ್ತವಾಗಿ ಕಾರ್ಯಕ್ರಮ ಜರುಗ್ತು. ಇದನ್ನು ನಾನು ತಮ್ಮ ಮುಂದೆ ಹಂಚ್ಕೊಳ್ಳೋಕ್ಕೆ ಬಹಳ ಸಂತೋಷನ ವ್ಯಕ್ತಪಡಿಸ್ತೇನೆ. ನಮ್ಮ ಎಲ್ಲ ಸಮಿತಿಯವರು, ನಮ್ಮ ಕಾರ್ಯಕಾರಿ ಸಮಿತಿಯವರಾಗಿರ್ಬೋದು, ಸಂಸ್ಥಾಪಕರಾಗಿರ್ಬೋದು, ಪೂರ್ವ ಅಧ್ಯಕ್ಷರುಗಳಾಗಿರ್ಬೋದು, ಇಲ್ಲೆಲ್ಲ ಬಂದಿದ್ದಾರೆ. ಅವರು ಕೂಡ ತಮ್ಮ ಅನಿಸಿಕೆಗಳನ್ನ ಒಂದೆರಡು ಮಾತುಗಳಲ್ಲಿ ತಿಳಿಸ್ತಾರೆ, ಇಲ್ಲಿ ಎಲ್ಲ ಇಚ್ಛೆ ಪಡ್ತಾರೆ. ಅವರಿಗೆ ಮೊದಲನೇ ಬಾರಿಗೆ ನಾವು ಬಾಗಿನವನ್ನು ಸಮರ್ಪಣೆ ಮಾಡಿದ್ವಿ. ತುಂಗಾರತಿ ಅನ್ನೋದನ್ನು ತುಂಗಾರತಿ ಇದೇ ಮೊದಲನೇ ಬಾರಿಗೆ ನಾವು ಮಾಡ್ತಾ ಇದ್ದೇವೆ. ಅಂದರೆ ಇದು ಒಂದು ನಮಗೆ ಪ್ರೇರಣೆ ಅನ್ಬೋದು. ಈಗ ನಮ್ಮ ಅಲ್ಲಿ ಕಾಶಿ ಪೀಠದಲ್ಲೆಲ್ಲ ತುಂಗಾರತಿ ಅವೆಲ್ಲ ನೋಡಿರ್ತೀವಲ್ಲ, ಹಾಗಾಗಿ ಒಂದು ನಮ್ಮ ಎಲ್ಲ ಸದಸ್ಯರಿಗೂ ಒಂದು ಇಚ್ಛೆ ಇತ್ತು, ಒಂದು ಆರತಿನ ಮಾಡಬೇಕು, ನಾವು ನಮ್ಮ ಮಲೆನಾಡ ಇದರಲ್ಲಿ ದಕ್ಷಿಣ ಇದರಲ್ಲಿ ಮಾಡಬೇಕು ಅನ್ನೋದು ಒಂದು ಸಣ್ಣ ಮಟ್ಟಿಗಾದರೂ ನಮಗೆ ಒಂದು ಆಸೆ ನೆರವೇರ್ತು. ನಮ್ಮ ಎಲ್ಲ ನಮ್ಮ ಕದಳಿ ಸದಸ್ಯನಿಯರ ಸ್ವಹಸ್ತದಿಂದ ಆರತಿ ನೆರವೇರ್ತು ಅನ್ನೋದು ಒಂದು ಸಂತೋಷದಾಯಕ ವಿಚಾರ ಆಗಿದೆ ಅಂತ ಹೇಳೋಕ್ಕೆ ನಾನು ಹೆಮ್ಮೆ ಪಡ್ತೇನೆ. ಧನ್ಯವಾದಗಳು. ಸುಜಾತ ಬಸವರಾಜ್.
ಮಡಿಲಲ್ಲಿ ಗಂಗೆಗೆ ಆರತಿಯನ್ನು ಎತ್ತಿ ಎಲ್ಲರಿಗೂ ಸಂತೋಷಪಡಿಸಿರುವ ಈ ಕಾರ್ಯಕಾರಿಣಿ ಮಂಡಳಿಯವರಿಗೆ ನಾನು ಧನ್ಯವಾದಗಳನ್ನು ಅರ್ಪಿಸುತ್ತೇನೆ. ಸಂತೋಷವಾದ ಕಾರ್ಯಕ್ರಮ ಹಾಗೂ ಪುಣ್ಯವಾದ ಕಾರ್ಯಕ್ರಮ ಅಂತ ಭಾವಿಸಿದ್ದೇನೆ.
ಶಾಂತ ಆನಂದ್ ಅಂತ ಕದಳಿ ವನಿತಾ ಸಮಾಜದ ಮಾಜಿ ಅಧ್ಯಕ್ಷೆ. ಗಂಗೆ, ಕೃಷ್ಣೆ, ತುಂಗೆ, ಕಾವೇರಿಗೆ ಈ ನಾಡಿನಲ್ಲಿ ಒಂದು ವಿಶಿಷ್ಟವಾದ ಮಹತ್ವದ ಸ್ಥಾನವಿದೆ. ಅವಳು ಮೈ ತುಂಬಿ ಹರಿದಾಗ ಮಾತ್ರ ನಾವೆಲ್ಲರೂ ಸಂತೋಷದಿಂದ ಇರಲಿಕ್ಕೆ ಸಾಧ್ಯ. ಗಂಗಾ ಸ್ನಾನ ತುಂಗಪಾನ ಎನ್ನುವುದು ವಾಡಿಕೆ. ನಮ್ಮ ಪಾಪಗಳನ್ನು ತೊಳೆಯಲು ಗಂಗೆ, ನಮಗೆ ಮುಕ್ತಿಯನ್ನು ನೀಡಲು ತುಂಗೆ ಎನ್ನುವ ಒಂದು ವಾಡಿಕೆ ಇದೆ. ಗದಗಿನ ಗಾನಭೂಷಣ ಕವಿ ಪುಟ್ಟರಾಜ ಕವಿ ಗವಾಯಿಗಳವರು ಪ್ರತಿ ವರ್ಷವೂ ಇಲ್ಲಿಗೆ ದಯಮಾಡಿಸಿ ಒಂದು ತಿಂಗಳು ಪರ್ಯಂತ ಇರ್ತಿದ್ರು. ನಾನು ಯಾಕೆ ಬರ್ತೀನಿ ಗೊತ್ತೇನೇ ಅಂತ ಅವ್ರ ಭಾಷೆಯಲ್ಲಿ ಕೇಳೋರು. ತುಂಗಾಪಾನ ಮಾಡಿದ್ರೆ ಮಾತ್ರ ಜೀವನ ಧನ್ಯ ಅಂತೆ. ಒಂದು ತಿಂಗಳು ನನ್ನ ಪಾಪ ಎಲ್ಲ ಕಳ್ಕೊಂಡು ಪಾಪ ಎಲ್ಲ ಕಳ್ಕೊಂಡು ನಾನು ಹೋಗಲಿಕ್ಕೆ ಇಲ್ಲಿಗೆ ಬರ್ತಾ ಇದ್ದೀನಿ ಅಂತ ಹೇಳಿ ಅನ್ನುವ ಮಾತನ್ನು ಪುಟ್ಟರಾಜ್ ಗವಾಯಿಗಳು ಹೇಳ್ತಿದ್ರು. ಆಮೇಲೆ ಈ ಕೋಟೆ ರಸ್ತೆ ಇಲ್ಲಿಂದ ಇಲ್ಲಿವರೆಗೂ, ಆ ಆಂಜನೇಯ ಸ್ವಾಮಿ ದೇವಸ್ಥಾನ ಇಲ್ಲಿವರೆಗೂ ಋಷಿಮುನಿಗಳು ನಡೆದಾದಂಥ, ತಪಸ್ಸು ಮಾಡಿದಂಥ ಒಂದು ಪವಿತ್ರವಾದ ಜಾಗ. ಅಂಥ ಜಾಗದಲ್ಲಿ ಈ ನದಿ ಹರಿತಾ ಇರುವುದು. ಇದಕ್ಕೆಲ್ಲ ನಮ್ಮ ಕದಳಿ ವನಿತಾ ಸಮಾಜದಿಂದ ತುಂಗಾರತಿ ಮೂಲಕ ಬಾಗ್ನ ಬಿಟ್ಟಿರೋದು ಹೆಮ್ಮೆಯ ವಿಷಯ. ಇದರ ರೂವಾರಿಗಳಾದ ಸುಜಾತ ಬಸವರಾಜ್ ಅವರು ಮತ್ತು ಕಾರ್ಯಕಾರಿ ಸಮಿತಿಯ ಎಲ್ಲರಿಗೂ ಕೂಡ ಧನ್ಯವಾದಗಳನ್ನು ನಾನು ಸಮರ್ಪಣೆ ಮಾಡ್ತಾ ಇದ್ದೀನಿ. ಶಾಂತ ಆನಂದ್ ಅಂತ ಕದಳಿ ವನಿತಾ ಸಮಾಜದ ಮಾಜಿ ಅಧ್ಯಕ್ಷೆ.
ನಮಸ್ಕಾರ, ನನ್ನ ಹೆಸರು ಮಂಜುಳಾ ಅಂತ. ನಾನು ಕದಳಿ ಸಮಾಜದ ನಾನು ಸದಸ್ಯೆ ಆಗಿರ್ತೇನೆ. ನಾವು ಕಾಶಿಯಲ್ಲೆಲ್ಲ ನೋಡಿದ್ವಿ ಗಂಗಾರತಿ ಮಾಡೋದು, ಅದು ತುಂಬ ಚೆನ್ನಾಗಿ ಅನಿಸಿತು ನಮಗೆ. ಈಗ ನಮ್ಮ ಅಧ್ಯಕ್ಷರಾದಂಥ ಸುಜಾತ ಬಸವರಾಜಿಂದ ನಾವು ತುಂಗಾರತಿನೂ ಇಲ್ಲೇ ಮಾಡುವಂಥ ನಮಗೊಂದು ಸೌಭಾಗ್ಯ ಒದಗಿ ಬಂತು. ನಾನು ಅವ್ರಿಗೆ ತುಂಬ ಧನ್ಯವಾದಗಳನ್ನು ಹೇಳ್ತೀನಿ. ಹಾಗೆ ನನ್ನ ಕಾರ್ಯಕಾರಿ ಮಂಡಳಿಯವ್ರಿಗೂ ತುಂಬ ಧನ್ಯವಾದಗಳನ್ನು ಹೇಳ್ತೀನಿ. Thank you.
Shri ಗುರುಭ್ಯೋ ನಮಃ. ಶ್ರೀ ಗುರು ಕರಿಬಸವೇಶ್ವರ ಮಹಾಸ್ವಾಮಿ ದೇವತಾಭ್ಯೋ ನಮೋ ನಮಃ. ಶ್ರೀ ಗುರು ಶಾಂತವೀರೇಶ್ವರ ಮಹಾಸ್ವಾಮಿ ದೇವತಾಭ್ಯೋ ನಮಃ. ಇವತ್ತಿನ ದಿವಸ ಶ್ರೀ ಗುರು ಕರಿಬಸವೇಶ್ವರ ಮಹಾಸ್ವಾಮಿಯ ದಿವ್ಯ ಸಾನ್ನಿಧ್ಯದಲ್ಲಿ ದೇಗುಲದಲ್ಲಿ ಕದಳಿ ವನಿತಾ ಸಮಾಜದ ಸಂಘದಿಂದ ಒಂದು ಗುರುವಂದನ ಕಾರ್ಯಕ್ರಮ ಮತ್ತು ಗುರುಪೂರ್ಣಿಮಾ ಕಾರ್ಯಕ್ರಮ ನೆರವೇರಿಸಿ, ತದನಂತರದಲ್ಲಿ ತುಂಗಾ ನದಿಗೆ ಒಂದು ತುಂಗಾ ಆರತಿಯ ಮುಖಾಂತರ ಒಂದು ಬಾಗಿನ ಅರ್ಪಿಸೋದ್ರ ಮುಖಾಂತರ ಈ ನಾಡಿನ ಜನತೆಗೆ ಆಯುರಾರೋಗ್ಯ, ಸುಖ, ಶಾಂತಿ ಮತ್ತು ರೈತರಿಗೆ ಮತ್ತು ಉತ್ತಮ ಬೆಳೆ ಒದಗಿಸಿ ಕೊಡಲಿಕ್ಕೆ ಒಂದು ಅವರ ಸಂಘದ ವತಿಯಿಂದ ಆ ಗುರುವಿನ ಆಶೀರ್ವಾದ ಮತ್ತು ತುಂಗಾ ನದಿಯ ಒಂದು ವರುಣನ ಕೃಪೆಯಿಂದ ಎಲ್ಲ ರೈತರಿಗೂ ಒಳ್ಳೆಯದಾಗಲಿ ಅಂತಂದು ಅವರ ಒಳ್ಳೆಯ ಮನಸ್ಸಿನಿಂದ ಇವತ್ತು ತುಂಗಾ ನದಿಗೆ ತುಂಗಾ ಆರತಿ ಮಾಡಿ ಬಾಗಿನನ್ನು ಅರ್ಪಿಸಿದ್ದಾರೆ. ಅವ್ರಿಗೂ ಕೂಡ ಒಳ್ಳೆಯದಾಗಲಿ. ಇನ್ನು ಮುಂದೆ ಉತ್ತರೋತ್ತರ ತುಂಗಾ ಆರತಿ ಮತ್ತು ತುಂಗಾ ನದಿಗೆ ಬಾಗಿನ ಕೊಡೋದ್ರ ಮುಖಾಂತರ ಇದನ್ನು ಮುಂದುವರ್ಸ್ಕೊಂಡು ಹೋಗಲಿ ಅಂತಂದು ನಾವು ಕೇಳಿಕೊಳ್ಳುತ್ತೇವೆ. ನಮ್ಮ ಹೆಸರು ಶಿವಕುಮಾರ್ ಅಂತಂದು ಶ್ರೀ ಗುರು ಕರಿಬಸವೇಶ್ವರ ಮಹಾಸ್ವಾಮಿಯ ದೇವಸ್ಥಾನದ ಅರ್ಚಕರಾಗಿದ್ದೇವೆ.